ಆ ದೊಡ್ಡ ಹೊರೆ ಹೊರಿಸ್ಯಾರ.
ಹೌದ್ರಿಪ್ಪ.
ಅವರು ವಿಶ್ವಾಸ ಇಟ್ಟು ನಮಗ ಕೊಟ್ಟಿರ್ತಕ್ಕಂಥ ಕರ್ತವ್ಯ ನಿಷ್ಠೆಯನ್ನ ಆ ಅವ್ರ ಮನಸ್ಸಿಗೆ ತೃಪ್ತಿಯಾಗುವ ರೀತಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಆತ್ಮ ಭರವಸೆಯನ್ನು ಕೊಟ್ಟು ಈಗ ಯಥಾ ಪ್ರಕಾರ ಎರಡು ವಿಷಯಗಳನ್ನ ಇಟ್ಟಾರ.
ಮಾಡಿ ಕೊಟ್ಟು ಹಾ ಇಟ್ಟಾರಲ್ರಿಪ್ಪ.
ದೇವರ ನಮ್ಮೊಳಗಿದ್ದಾನೋ ಏನು ನಮ್ಮನ್ನ ಬಿಟ್ಟಿದ್ದಾನೋ ಅಂತೇಳಿ ಇದು ಪ್ರಥಮ ಸಂದಾಗಿರೋದ್ರಿಂದ ಒಂದೇ ಒಂದು ಸಣ್ಣದಾಗಿರ್ತಕ್ಕಂಥ ದೃಷ್ಟಾಂತ.
ಇಟ್ಟಾರ. ಹೌದ್ ಹೌದ್ರಿಪ್ಪ.
ಒಮ್ಮೆ ಏನಾಗಿತ್ತಂದ್ರೆ ಎಲ್ಲಪ್ಪನ ಪ್ರವಚನ ನಡೆದಿತ್ತು.
ಏನಾಗಿತ್ತು?
ಎಲ್ಲಿ?
ಹಾ ಹಾ ಎಲ್ಲಿ?
ಇಟ್ನಾಳ ಗ್ರಾಮದಂತ ಒಂದು ಗ್ರಾಮದೊಳಗ.
ಹೌದ್ರಿಪ್ಪ.
ಆ ಪ್ರವಚನ ಕೇಳಲಿಕ್ಕ ಬಹಳಷ್ಟು ಜನಸಾಗರ ಕೂಡಿತ್ತು.
ಕೊಡುತ್ತು.
ಅಲ್ಲಿ ಪ್ರವಚನಕಾರರು ಒತ್ತಿ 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 ಹೇಳ್ತಿದ್ರು.
ಏನಂತ?
ಏನಂತಿದ್ರಪ್ಪ ಅಂತಂದ್ರ, ಅಣುರೇಣು ತೃಣ ಕಾಷ್ಟದೊಳಗ ಭಗವಂತ ಒಬ್ಬನೇ ಇದ್ದಾನ.
ಹಾ ಹಾ ಇದ್ದಾನೆ.
ಆ ಭಗವಂತ ಇಡೀ ಜಗತ್ತಿನ ತುಂಬ ತುಂಬ್ಯಾನ.
ತುಂಬ್ಯಾಣ.
ಹರಿಯು ನೀರಿನಲ್ಲಿ, ಬೀಸು ಗಾಳಿಯಲ್ಲಿ, ಮಾತನಾಡು ಮಾತಿನಲ್ಲಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ, ಯಾವುದೇ ಜಾಗದೊಳಗಿದ್ರು ಕೂಡ ಅಲ್ಲಿ ಪರಮಾತ್ಮ ಇದ್ದಾನ ಅಂತೇಳಿ ತಮ್ಮ ಪ್ರವಚನದೊಳಗೆ ಹೇಳ್ತಿದ್ರು.
ತುಂಬ್ಯಾಣ. ಹಾ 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 ಹಾ
ಅಲ್ಲೊಂದು ಮುದುಕಿ ಬಗ್ಗಿ ಕಸ ಹೊಡಿತಿತ್ತು.
ಹೌದ್ರಿಪ್ಪ.
ಆ ಕಸ ಹೊಡಿ ಒಳಗ ಆ ಮುದುಕಿಗೆ ಸಂಶಯ ಬರ್ತದ.
ಏನಂತಿದ್ಲು? ಹೆಂಗ ಸಂಶಯ ಬರ್ತದ?
ಬಹಳಷ್ಟು ಮಂದಿ ನಮ್ಮಲ್ಲಿ ಪರಮಾತ್ಮ ಇದ್ದಾನತ್ತಾರ, ನಮ್ಮ ಅಂತರಾತ್ಮದೊಳಗೆ ಪರಮಾತ್ಮ ಇದ್ದಾನತ್ತಾರ.
ಹೌದ್. ಹೌದು.
ಜಿ ಎಸ್ ಶಿವರುದ್ರಪ್ಪನವರಂದಾರ.
ಏನಂದಾರ್ರಿಪ್ಪ ಅವರು?
ಎಲ್ಲೋ ಹುಡುಕುವೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗ ಇಲ್ಲೇ ಇರುವ ಪ್ರೀತಿ ವಿಶ್ವಾಸ ಹುಡುಕಂದಾರ.
ಹೌದ್.
ಎಷ್ಟೋ ದೊಡ್ಡ ಮಹಾತ್ಮರು ಹೇಳ್ಯಾರ ದೇವರು ನನ್ನೊಳಗಿದ್ದಾನಂತೇಳಿ.
ಹಾ ಹಾ
ಇಲ್ಲಿ ಪ್ರವಚನಕಾರರು ಎಲ್ಲಾ ತದಲ ದೇವರು ಇದ್ದಾನಂದರ ಈ ನಾ ಗುಡಿಸಿರ್ತಕ್ಕಂಥ ಕಸ ಒಯ್ದು ಎಲ್ಲಿ ಚೆಲ್ಲಲಿ ಅಂತ ತಿಳ್ಕೊಂಡು ಸಂಶಯ ಬಂದಿತ್ತು ಆ ಮುದುಕಿ ಆ ಕಡೆ ಲಕ್ಷ್ಯ ಕೊಟ್ಟು ಆ ಮಹಾತ್ಮರನ್ನ ಕೂಗಿ ಕರೆದು ಅವರಿಗೆ ಹೇಳ್ಬೇಕು, ಮನವಿ ಮಾಡ್ಕೋಬೇಕತ್ತಿದ್ಲು.
ಹೌದು. ಹೌದು. ಆ ಮುದುಕಿಗೆ. ಹೌದು.
ನಾಲ್ಕು ಮಂದಿ ಉಡಾಳ್ ಹುಡುಗರು ನಗತಿದ್ರು ಮುದುಕಿ ನೋಡಿ.
ಆಹಾ ಕಸ ಹೊಡಿದು ನೋಡಿ.
ಅವಾಗ ತಾರ ಮುದುಕಿಗೆ ಏನೋ ಸಂಶಯ ಬಂದಾದ.
ಬಂದಾದ.
ಆಕಿ ಕೇಳಬೇಕತ್ತಳ, ಆಕಿಗೆ ಬೀಡಿರತ್ತಿದ್ರು.
ಹೌದ್.
ಅವಾಗ ಮುದುಕಿ ಜ್ಞಾನ ದೃಷ್ಟಿಯಿಂದ ಆ ಮಹಾತ್ಮರ ಪಾದಕ್ಕೆ ನಮಸ್ಕರಿಸತಾಳ.
ಏನಂತಾಳ?
ನೀವು ಅನುರೇನು ತೃಣಕಾಷ್ಟದ ಇಡೀ ಜಗತ್ತದ ತುಂಬ, ಇಡೀ ಬ್ರಹ್ಮಾಂಡದ ತುಂಬ ಪರಮಾತ್ಮ ಇದ್ದಾನತ್ತೀರಿ.
ಅಂತೀರಿ.
ಈ ಕಸ ಗುಡಿಸಿಟ್ಟಿನ ಎಲ್ಲಿ ಪರಮಾತ್ಮ ಇಲ್ಲ, ಎಲ್ಲಿ ಚೆಲ್ಲಲಿ ಅಂತೇಳಿ ಕೇಳಿದ್ರು.
ಹೌದು.
ಅವಾಗತ್ತಾರವರು ಇಡೀ ಜಗತ್ತು ಬ್ರಹ್ಮಾಂಡದ ತುಂಬ ಪರಮಾತ್ಮ ಇದ್ದಿದ್ದ ಕರೆ ಅದ.
ಏನಂತಾರಿಪ್ಪ? ಖರೆ ಅದ.
ಹಾಲ ಮತದ ಕುರುಬರು ಕಲ್ಲ ದೇವರು ಕಟ್ಟಬಾಯಿ ಹಿಡಿದ ಹಾಲು ಕುಡಿಸ್ಯಾರ.
ಕುಡ್ಸ್ಯಾರ.
ಯಾರ್ಯಾರು ಎಂತೆಂತ ಪವಾಡ ಮಾಡ್ಯಾರ. ಯಾರು?
ಯಾರು?
ಹೆಣ್ಣು ಮಕ್ಕಳೊಳಗ ಸಣ್ಣ ಬಾಲಕಿಯಾಗಿರ್ತಕ್ಕಂಥ ಕೋಳೂರು ಕೊಡಗೂಸು ಶಿವಲಿಂಗಕ್ಕೆ ಹಾಲು ಕುಡಿಸ್ಯಾಳ.
ಹೌದಾ?
ಪರಮಾತ್ಮ ಕಡೆ ಹಾಕಿಲ್ಲ ಅಂತ ತಿಳ್ಕೋಬೇಡ.
ಬೇಡ.
ಎಲ್ಲಾ ತವದಲ್ಲಿದ್ದಾನ.
ಹೌದ್.
ಈ ಕಸ ಒಯ್ದು ಎಲ್ಲಿ ಚೆಲ್ಲಿಲ್ಲ ಅಂತೇಳಿ ನೀ ನನ್ನ ಕೇಳಿಲ್ಲ. ಬಹಳ ಒಳ್ಳೆ ಮಾತದವ.
ಹೌದು.
ಯಾರ ಬಾಯಾಗ ಶಿವನಾಮ ಬರಂಗಿಲ್ಲ, ಯಾರ ಬಾಯಾಗ ಅಶಬ್ದ ಇರ್ತಾವಲ್ಲ ಅಲ್ಲಿ ಪರಮಾತ್ಮ ಇಲ್ಲ, ಅಲ್ಲಿ ಒಯ್ದು ಚೆಲ್ಲಿ ಕಸ ಅಂತೇಳಿ ಹೇಳ್ಯಾಳ.
ಅಲ್ಲಿ ಚಲ್ಲು. ಹಾ
ಪರಮಾತ್ಮ ಇಡೀ ಭೂಮಂಡಲದೊಳಗ ಹೊರಗಿದ್ದಾನ, ನಮ್ಮ ಒಳಗ ಇಲ್ಲ ಅಂತೇಳಿ ನನ್ನ ವಾದ ಅದ.
ಹೊರಗಿದ್ದಾನ. ವಾದದ.
ಮುಂದಿನ ಸಂಧಿಗೆ ವಿಷಯಗಳನ್ನ ಹೆಂಗ ಬಿಡಿಸ್ತಾರ ನೋಡೋಣ.
ಹೆಂಗ ತೋರಿಸ್ತಾರ ನೋಡೋಣ.
ಒಳ್ಳೆ ಕಲಾವಂತರಿದ್ದಾರ.
ಹೌದು ಹೌದು.
ಈಗ ಪ್ರಶ್ನೆ ಮಾಡಿ ತಿಳ್ಕೊಂಡು ನಮ್ಮ ಸರ್ ಅವ್ರು ಹೇಳ್ಯಾರ, ಮಾಡೋಣ್ರಿ.
ಆಮೇಲೆ ಅದು
ಅವ್ರು ಬಂದ್ಮ್ಯಾಗ ಮಾಡೋಣ್ರಿ.
ಹಾ, ಎರಡು ಮೇಳ ನಮಗೆ.
ಏನು ವಿನಂತಿ ಕೊಟ್ಟೈತಿಪ್ಪ ಅಂತಂದ್ರ, ಎರಡೂ ಮಾಸ್ತರ್ಗಳು ಒಮ್ಮೆ ಪ್ರಶ್ನೆ ಚೀಟಿ ತರಬೇಕು. ಯಾಕಂದ್ರೆ ಹುಡುಕ್ಯಾಡಕ್ ಅವ್ರಿಗೆ ಅನುಕೂಲ ಆಗ್ತದ, ಇವ್ರಿಗೆ ಅನುಕೂಲ ಆಗ್ತದ.
ಹೌದು ಹೌದು ಹೌದು.
ಯಾಕಂದ್ರೆ ಅವ್ರ ಪಾಳ್ಯದಾಗ ಇವ್ರಿಗೆ ಕೊಟ್ರು, ಇವ್ರ ಪಾಳ್ಯದಾಗ ಅವ್ರಿಗೆ ಕೊಟ್ರು ಅಂದ್ರೆ ಟೈಮ್ ಹಿಂದ ಮುಂದೆ ಹಾಕವ, ಹಿಂದಾಗಡ್ಸಿ ಜಗಳ ಹತ್ತದ.
ಹೌದಾ? ಹೌದು ಹೌದ್ರಿಪ್ಪ.
ಅದಕ್ಕಾಗಿ ಈಗಾಗಲೇ ಹಳ್ಳೂರು ಸಂಘದವರು ಈಗ ಪ್ರಶ್ನೆ ಚೀಟಿ ಕೊಟ್ರಂದ್ರ, ಮತ್ ನೀವು ಗೋವಿಂದ ಕೊಪ್ಪದವರು ಈಗ ಪ್ರಶ್ನೆ ಚೀಟಿ ಕೊಟ್ರಂದ್ರ ಅವ್ರಿಗೆ ಹುಡುಕ್ಯಾಡಕ್ ಚಲೋ ಆಕ್ಕದ, ನಿಮಗೂ ಹುಡುಕ್ಯಾಡಕ್ ಚಲೋ ಆಕ್ಕದ.
ಹಾ. ಹೌದು ನಮ್ಮ.
ಯಾಕ್ರಿ ಅಂದ್ರೆ ಎರಡಿಗೂ ಎರಡೂ ಮಂದಿಗೆ ಸಮಯ ಅಷ್ಟೇ ಸಿಗ್ತದ.
ಹೌದು.
ಅದ್ರ ಒಳಗೆ ಯಾರು ಎಂತೆಂತ ಕೆಲಸ ಮಾಡ್ತೀರ ಅದು ನಿಮಗೆ ಬಿಟ್ಟು ಕೊಟ್ಟ ಮಾತ.
ಹೌದು.
ಅದಕ್ಕೆ ಹಳ್ಳೂರು ಸಂಘದವರು ಪ್ರಶ್ ಪ್ರಶ್ನೆ ತೆಗೆದಿರಿ ಅಂದ್ರೆ ಸ್ವಲ್ಪ ಬೇಗ ಬರಿ.
ನಮ್ಮೂರ ಅಡಿಗೆ ಅವ್ರಿ. ಹಾ.
ಬರತ್ತಾರಿಲ್ರಿ?
ನಮ್ಮೂರ ಅಡಿಗೆ ನೋಡ್ರಿ, ಕೇಳ್ರಿ ಮತ್ತ ಅವ್ರ.
ಹಾ, ಲಘುಟ್ ಬರ್ರಿ, ಒಂದ್ ಐದ್ ನಿಮಿಷ ಟೈಮ್ ಕೊಡ್ತೀವ್ರಿ, ಐದ್ ನಿಮಿಷ ಅಷ್ಟ್ರೊಳಗೆ ಬರ್ರಿ
ಹಾ.
ಇನ್ನೂ ಬರಿಬೇಕಪ್ಪ ನಮ್ಮನು.
ಸರ್. ಅವಾಗ ಇದನ್ ಮಾಡ್ತಾರೆ.
ಈಗ ಒಂದು ಬರ್ದೇವಿ.
ಯಾಕಪ್ಪ ಅಂತಂದ್ರ ಪರಮಾತ್ಮ ನಮ್ಮನ್ನ ಬಿಟ್ಟು ಹೊರಗಿದ್ದಾನ ಅನ್ನೋದಕ್ಕ ಯಾಕಂತ ಕೇಳಿದ್ರ, ಈ ಸ್ಥಾನದೊಳಗ ಮಾಯಮ್ಮ ದೇವಿಯನ್ನ ಸ್ಥಾಪನೆ ಮಾಡ್ಬೇಕಾಗಿತ್ತಂದ್ರ ನಮ್ಮಲ್ಲೇ ಪರಮಾತ್ಮ ಇದ್ದಾನಂತಕ್ಕಂತ ಅಚಲ ನಂಬಿಕೆ ಇಲ್ಲ ತನ್ನಂಗಿಲ್ಲ ನಾವು.
ಯಾಕ್ರಿಪ್ಪ? ಹಾ, ಹೌದ್. ಹೌದು. ಹೌದ್ರಿಪ್ಪ. ಹೌದು.
ಆದ್ರೆ ನಮ್ಮಲ್ಲೇ ಪರಮಾತ್ಮ ಇದ್ದಂದ್ರ ಬಸವಣ್ಣಪ್ಪನವರೊಂದು ಮಾತು ಹೇಳ್ಯಾರ,
ಹಾ, ಏನಂದಾರಿಪ್ಪ ಅವರು?
ಹಾಲಿನೊಳಗೆ ಮೊಸರದ ಬೆಣ್ಣೆ ಅದ್ರಾಗ ಬರ್ತದ, ಆದ್ರ ಕಡದ ಕಡ್ಯಾಕ ತೆಗಿಬೇಕಾದರ ಈ ಕಡಗೋಲು ಬೇಕು.
ಹಾ ಹಾ, ಬೇಕು ಬೇಕು.
ಹಾಂಗ ನಮ್ಮಲ್ಲಿರ್ತಕ್ಕಂಥ ದೇವರ ನಮಗ ತೋರಿಸ್ಕೊಡಾಕ ಒಬ್ಬ ಗುರು ಬೇಕು.
ಹಾ, ಗುರು ಬೇಕಲ್ಲ.
ಆ ದೇವರನ್ನ ಕಡ್ಯಾಕ ಇಲ್ಲಿ ಯಾಕ ಸ್ಥಾಪನೆ ಮಾಡ್ಬೇಕಾಗಿತ್ತಂದ್ರ ಇಲ್ಲಿ ನೀರ್ ಹರಿತದ, ಹಂಗೆ ಹರಿತಪ್ಪ ಅಂತಂದ್ರ ಅದು ನೀರಾಗುತ್ತದ.
ಇಟ್ಟ. ಹಾ ಹಾ, ನೀರ್ ಹರಿತದ. ಹೌದ್.
ಆ ನೀರನ್ನ ದೇವತೆಯ ಮೂರ್ತಿ ಮ್ಯಾಲೆ ಪ್ರೋಕ್ಷಣೆ ಮಾಡಿ ಅದೇ ನೀರನ್ನೊಂದು ಬಟ್ಟಲದೊಳಗೆ ಹಾಕಿ ನಮ್ಮೆಲ್ಲರಿಗೂ ಚಿಂಪಡಿಸಿದ್ರಂದ್ರ, ನಮ್ಮ ಮನಿಯೊಳಗಿರ್ತಕ್ಕಂಥ ಚಿಂಪಡಿಸಿದ್ವಿ ಅಂದ್ರ, ದನಕರಗಳಿಗೆ ಚಿಂಪಡಿಸಿದಪ್ಪ ಅಂತಂದ್ರ ಸರ್ವ ರೋಗ ಸಂಕಟ ನಿವಾರಣೆ ಆಕ್ಕವ.
ಹೌದ್. ಹೌದ್. ಹೌದು. ಹೌದು.
ಇದೆಲ್ಲ ಆಗಬೇಕಾಗಿತ್ತಂದ್ರ ಈ ಸ್ಥಾನದೊಳಗ ಅಂತ ಶಕ್ತಿ ಅಂತ ಮಹತ್ವ ಐತಿ ಅಂತಕ್ಕಂತ ಭರವಸೆ.
ಹಾ, ಹಾ ಹಾ, ಹೌದ್.
ಯಾಕಂತ ಕೇಳಿದ್ರೆ ದೇವರ ನಮ್ಮಲ್ಲೇ ಇದ್ನಪ್ಪ ಅಂತಂದ್ರ ಕುರುಕ್ಷೇತ್ರ ಯುದ್ಧ, ಕುರುಕ್ಷೇತ್ರ ಯುದ್ಧ ಅದೇ ಸ್ಥಾನದೊಳಗೆ ಯಾಕಾಗಬೇಕಾಗಿತ್ತಂದ್ರ ಅಲ್ಲಿ ಸತ್ತವರು ಮೋಕ್ಷಕ್ಕೆ ಹೋಗ್ತಾರ, ಸ್ವರ್ಗಕ್ಕೆ ಹೋಗ್ತಾರ ಅಂತಕ್ಕಂಥ ನಂಬಿಕೆ ಶ್ರೀಕೃಷ್ಣ ಪರಮಾತ್ಮನಿಗೆ ಗೊತ್ತಿತ್ತು.
ಹಾ, ಹೌದ್. ಹೌದ್ರಿಪ್ಪ.
ಈ ಮಾಯಮ್ಮ ದೇವಿ ಮಂದಿರಕ್ಕೆ ಬಂದ್ರೆ ನಮ್ಮ ಮನಸ್ಸು ಸಮಾಧಾನ ಆಕ್ಕದ, ಇಲ್ಲಿ ಇದ್ದಾಳಂತಕ್ಕಂಥ ನಂಬಿಕೆಯನ್ನ ಇಟ್ಟೇ ಇಷ್ಟೆಲ್ಲಾ ಜನ ಕೂಡ್ಯಾರಪ್ಪ ಅಂತಂದ್ರ ನಮ್ಮ ಶರೀರ ಬಿಟ್ಟು ಹೊರಗೆ ದೇವರು ಇದ್ದಾನ ಅಂತಕ್ಕಂಥ ಆತ್ಮ ಭರವಸೆ ಅದ.
ಇಟ್ಟೇ ಇಲ್ಲಿ ಗುಡಿ ಕಟ್ಟಿ ಅದ.
ಅದಕ್ಕೆ ನಮ್ಮ ಒಂದು ಸಿದ್ಧಾಂತ ಹಿಂಗೈತಿ.
ಹಾ ಹಾ
ಆ ಮುಂದಿನ ಸಂಧಿಗೆ ನಮ್ಮ ಹಳ್ಳೂರು ಗ್ರಾಮದ ಗುರುಜಿಯವರು ವಿಷಯಕ್ಕೆ ಜಗಳ ಆಗಬೇಕು.
ಹೌದು.
ನಾವ್ ಯಾಕಂತ ಕೇಳಿದ್ರ ಅವರು ಕೂಡ ಸುಶಿಕ್ಷಿತರಿದ್ದಾರ, ಒಳ್ಳೆಯ ಮೇಧಾವಿಗಳಿದ್ದಾರ.
ಹೌದು, ಹಾ ಹಾ ಹಾ
ಎರಡೂ ಮಾಸ್ತರ್ಗಳಿಗೆ ಜಗಳ ಆದ್ರೆ ಹೆಂಗಾಗಬೇಕು?
ಹೆಂಗಾಗಬೇಕು?
ವಿಷಯದೊಳಗ ಜ್ಞಾನದೊಳಗ ಜಗಳ ಆಗಬೇಕು ಕರೆ,
ಕೊಡ್ಲಿ ಬಡಿಗೆ ಜಗಳ ಆಗಬಾರ್ದು.
ಹಂಗಾಗಿರಬಾರ್ದು.
ಹಾ
ಅಶಬ್ದಗಳನ್ನ ಆಡುವಂತ ಜಗಳ ಆಗಿರಬಾರ್ದು.
ಹೌದು.
ವಿಷಯದೊಳಗ ನಿನ್ನ ವಿಷಯ ಇಂತಲ್ಲಿ ಹಿಂಗ ಆಗ್ಯದ, ಒಳಗೆ ದೇವರಿದ್ದಾನ ತಿಳ್ಕೊಂಡು ಯಾವ ಪ್ರಕಾರ ತೋರಿಸ್ತಿರ್ ತೋರಿಸ್ರಿ, ಅದನ್ನು ಸುಳ್ಳು ಮಾಡಿ ಹೊರಗೆ ಇಂತಲ್ಲಿ ದೇವರಿದ್ದಾನಂತ ನಾ ತೋರಿಸ್ತೀನಿ.
ಹಾ ತೋರ್ಸ್ರಿ. ಹೌದ್.
ಅದಕ್ಕೆ ಬಹಳ ಮಾತುಗಳನ್ನ ಆಡ್ಲಾರ್ದೆ ಚಾಲ್ ಹಾಡಿ ಸರ್ ಜೋಡಿಕ್ಲ ಅಂತ ಚಾನ್ಸ್ ಹೊಕ್ಕದ.
ಚಾಲ ಹಾಡಿ ಹೋಗ್.